ಶ್ರೀ ಗುರು ಬಸವಲಿಂಗಾಯ ನಮಃ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು ಎಂಬ ಉಕ್ತಿಗೆ ನಮ್ಮ ಬಿ ಜಿ ಗೋವಿಂದಪ್ಪನವರು ಕರ್ನಾಟಕ ಆಹಾರ ನಿಗಮದ ಅಧ್ಯಕ್ಷರಾಗಿರುವಂಥದ್ದು. ಅವರಿಗೆ ನಾವು ಶುಭ ಕೋರಲು ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸವರಮಾನಂದ ಮಹಾಸ್ವಾಮೀಜಿಯವರು ಅವರು ಕಾಯ ವಾಚ ಮನಸಾರೆ ಸಮಾಜದ ಸೇವೆಯನ್ನ ಮಾಡ್ತಾ ರೈತರ ಮಗನಾಗಿ ಹತ್ತು ಹಲವು ಕಾರ್ಯಗಳನ್ನ ಇವತ್ತು ರಾಜಕೀಯ ಮುತ್ಸದ್ದಿಗಳಾಗಿ ಆ, ನಮ್ಮ ಹೊಸದುರ್ಗ ತಾಲೂಕಿನ ಗುಡಿಸಲು ಮುಕ್ತ ಆ, ತಾಲೂಕನ್ನಾಗಿ ಮಾಡಿದ ಕೀರ್ತಿ ಮತ್ತು ಭಾಗ್ಯ ಜ್ಯೋತಿಗಳನ್ನ ತರುವುದರ ಮೂಲಕವಾಗಿ ಎಲ್ಲರಿಗೂ ವಿದ್ಯುತ್ತು ನಿಗಮದ ಅಡಿಯಲ್ಲಿ ಅನೇಕ ಕೆಲಸಗಳನ್ನ ಮಾಡಿಸಿದಂಥವರು. ಅಷ್ಟೇ ಅಲ್ಲದೆ ಚೆಕ್ ಡ್ಯಾಮ್ಗಳನ್ನ ನೀರಾವರಿಗೆ ಹೆಚ್ಚು ಆದ್ಯತೆಯನ್ನ ಕೊಡುವುದರ ಮೂಲಕವಾಗಿ ಇವತ್ತು ಹಸಿರು ಆಗಿರುವಂತಹ ಹೊಸದುರ್ಗವನ್ನ ನಾವು ಗೋವಿಂದಪ್ಪನವರ ಕಾಲಘಟ್ಟದಲ್ಲಿ ಕಾಣುವಂಥದ್ದು. ರಸ್ತೆಗಳ ಅಗಲೀಕರಣ ಮತ್ತು ಸಾಲು ಮರಗಳನ್ನ ಮತ್ತು ಅನೇಕ ಬಡವರಿಗೆ ಆ, ಜಮೀನನ್ನ ಮಂಜೂರು ಮಾಡಿಸಿಕೊಡುವುದರ ಮೂಲಕವಾಗಿ ಬಡವರ ಬಂಧು ಆಗಿ ಕಾರ್ಯವನ್ನ ಮಾಡದಂಥವರು. ಎಲ್ಲ ವರ್ಗದವರನ್ನ ಪ್ರೀತಿ ವಿಶ್ವಾಸದಿಂದ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವ ರೀತಿಯಲ್ಲಿ ನಮ್ಮ ಬಿ ಜಿ ಗೋವಿಂದಪ್ಪನವರು ಮಾಡಿರುವಂಥ ಕಾರ್ಯ ಶ್ಲಾಘನೀಯವಾಗಿರುವಂಥದ್ದು. ಅವರಿಗೆ ಸಚಿವ ಖಾತೆ ಸಿಗಬೇಕಾಗಿರುವಂಥದ್ದು ನಮ್ಮೆಲ್ಲರ ಆಶಯ ಇದ್ದಂಥದ್ದು. ಹಾಗಾಗಿ ಮುಂದಿನ ಎರಡು ವರ್ಷಗಳಲ್ಲಿ ಸಚಿವರಾಗಬೇಕು ಅನ್ನುವಂಥ ನಮ್ಮೆಲ್ಲರ ಬಯಕೆ, ಹಾಗೆ ಆಗ್ತಾರೆ ಅನ್ನುವಂಥದ್ದು. ಶರಣ ಶರಣ.
Thank you.
ಇವತ್ತು ನಮ್ಮ ಹೊಸದುರ್ಗ ತಾಲೂಕಿನ ನಮ್ಮೆಲ್ಲರ ಜನನಾಯಕ ಜಲಪುರುಷ ಬಿ ಜಿ ಗೋವಿಂದಪ್ಪನವರಿಗೆ ಇವತ್ತು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ಲಭಿಸಿರ್ತಕ್ಕಂಥದ್ದು ಇಡೀ ಕನ್ನಡ ನಾಡಿನ ಜನತೆಗೆ ಒಂದು ಹೆಮ್ಮೆಯ ವಿಚಾರ. ಇವತ್ತು ಆಹಾರ ನಿಗಮ, ಆ ಕರ್ನಾಟಕ ಸರ್ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ಇದಕ್ಕೆ ಇವತ್ತು ಅಧ್ಯಕ್ಷರನ್ನಾಗಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂಥ ನಮ್ಮ ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೂ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೂ ನಾವು ಈ ಸಂದರ್ಭದಲ್ಲಿ, ಹಾಗೆ ಜಿ ಪರಮೇಶ್ವರ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಹಾಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಹ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇವೆ. ಹಾಗೆ ಕೆ ಎಚ್ ಮುನಿಯಪ್ಪನವರು ನಮ್ಮ ಆಹಾರ ನಿಗಮದ ಕೇಂದ್ರ ಸಚಿವರು ಆಗಿದ್ದಾರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ, ಅದೇ ರೀತಿಯಾಗಿ ಅವರಿಗೆ ಒಂದು ಸಚಿವ ಸಂಪುಟದಲ್ಲಿ ಅವಕಾಶ ಸಿಗಬೇಕಾಗಿತ್ತು. ಆದರೆ ಇವತ್ತು ಅವರಿಗೆ ನಿಗಮ ಮಂಡಳಿಯ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ಇದು ಒಂದು ಹೆಮ್ಮೆಯ ವಿಚಾರ. ಮುಂದಿನ ದಿನಗಳಲ್ಲಿ ಅವರಿಗಿನ್ನೂ ಉನ್ನತ ಹುದ್ದೆ ಸಿಗಲಿ ಅಂತ ನಾವು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಇವತ್ತು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇವೆ. ಬಿ ಜಿ ಬಿ ಜಿ ಗೋವಿಂದಪ್ಪನವರಿಗೆ ಶುಭವಾಗಲಿ, ಹಾಗೆ ನಮ್ಮ ಎಲ್ಲ ಕನ್ನಡ ನಾಡಿನ ಜನತೆಗೆ ಅವರ ಸೇವೆ ಇನ್ನೂ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಸ್ಕಾರ.